ನಾನು ಒಂದು ಉದಾಹರಣೆ ಕೊಡ್ತೇನೆ. ಮೆಡಿಕಲ್ ಶಾಪ ಲೈಸನ್ಸ್ ತೋರಿಸಿ ವೈನ್ ಶಾಪ್ ನಡೆಸ್ತಾ ಇದ್ದಾರೆ ಇವರು. ಆ ತೋರ್ಸೋದೇನು ಮೆಡಿಕಲ್ ಶಾಪ್, ನಮ್ದು ಸಂಘ, ನಮ್ದು ಚಾರಿಟೇಬಲ್ ಟ್ರಸ್ಟ್ ಅಂತ ತೋರಿಸ್ತಾ ಇದ್ದಾರೆ. ಮಾಡೋದೇನು ಲಿಕ್ಕರ್ ದಂಧೆ. ಹತ್ತು ಸಾವಿರ ಸಂಘಗಳನ್ನ ನಿಲ್ಸಿದೀವಿ. ಹೆಂಗೆ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು, ಜನಗಳು ಒಗ್ಗಟ್ಟಾಗ್ಬೇಕು. ಅಲ್ಲಿ ಆಯಾ ಜನಗಳು ಸಂಘದೊಳಗೆ ಹತ್ತು ಜನ ಇರ್ತಾರೆ. ಹತ್ತರಲ್ಲಿ ಇಬ್ಬರು ಜನ ಸಾಲ ಕಟ್ಟಲಿಲ್ಲ ಅಂದ್ರೆ ಎಂಟು ಜನ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಕಟ್ಟರಲೇ ಇಲ್ಲ ಸರ್, ನನಗ್ ಸಾಲ ಸಿಗುದಿಲ್ಲ, ನನಗ್ ಸಾಲ ಸಿಗುದಿಲ್ಲ ಅಂತ ಹೇಳಿ. ಏನಾಗ್ತೈತೆ, ಇದು ದಿನ ಹೋದಂಗ ಹೋದಂಗೆ ಅವ್ರಿಗೂ ಭಾರ ಆಗ್ತಾ ಐತೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ, ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಭಾಳಷ್ಟು ವರ್ಷದಿಂದ ಪ್ರತಿ ಊರುಗಳ್ದಾಗ ಧರ್ಮಸ್ಥಳ ಸ್ವಸಹಾಯ ಸಂಘ, ಮಹಿಳಾ ಸ್ವಸಹಾಯ ಸಂಘ ಮಾಡಿ ಒಂದು ಹತ್ತು ಹದಿನೈದು ಇಪ್ಪತ್ತು ಮಂದಿನ ಮೆಂಬರ್ ಮಾಡಿ ಸಾಲ ಕೊಡತ್ತರು ಅಂತೇಳಿ ಇಡೀ ಹೆಣ್ಮಕ್ಳ ಭಾಳ ಸರಿಯಾಗಿ ಅದನ್ನು ತುಂಬಿ ಸರಿಯಾಗಿ ಮಾಡತ್ತಾರಂತೇಳಿ ಚಲೋ ಅಭಿಪ್ರಾಯ ಬಂದಿತ್ತು. ಇತ್ತೀಚಿನ ದಿನಮಾನದಾಗಂತೂ ಆ ಧರ್ಮಸ್ಥಳ ಈ ಸ್ವಸಹಾಯ ಸಂಘ ಮೀಟ್ರ್ ದಂಧೆ ಮಾಡತ್ತಾರಂತ ಅನೇಕ ಕಡೆ ಕಂಪ್ಲೇಂಟ್ಗಳು ಬರತ್ತಾವ. ಅದ್ರ ಬಗ್ಗೆ ಗಿರೀಶ್ ಮೆಟ್ಟಣ್ಣವ್ರು ಪೊಲೀಸ್ ಇಲಾಖೆಗೆ ರಾಜೀನಾಮೆ ಕೊಟ್ಟು ಬಂದವ್ರು ಒಂದು ಹೋರಾಟ ಚಾಲೂ ಮಾಡಿದಾರೆ. ರಾಜ್ಯದಾಗ ಅನೇಕ ಜನ ಈ ಸ್ವಸಹಾಯ ಸಂಘ ಧರ್ಮಸ್ಥಳ ಯಾವ ರೀತಿ ವಂಚನೆ ಮಾಡತೈತಂತ ಹೇಳತ್ತಾರಂತ ಮಂದಿ ಮಾತಾಡತೈತೆ. ಅದರ ಪೈಕಿ ಗಿರೀಶ್ ಮಟ್ಟಣ್ಣವ್ರು ಏನು ಮಾತಾಡಿದಾರೆ ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನೀಚ ಕೆಲ್ಸಕ್ಕೆ ಹೋಗಿ ಸಮೇತ ದುಡ್ಡು ಕಟ್ತಾ ಇದಾರೆ. ನಿಮ್ಮಲ್ಲಿ ಅದು ಒಂದು ಶಕ್ತಿ ಐತಿ, ಅದನ್ನ ನೀವು ಒಂದು ಅದನ್ನ ಬೆಳಕಿಗೆ ತಗೊಂಬರ್ರಿ ಅಂತ ನನ್ನೊಂದು ಅಭಿಪ್ರಾಯ.
ಧ್ವನಿ ಎತ್ತಬೇಕು ಅಂತ.
ಅಂದ್ರೆ ನೀವು ಇರ್ಲಿ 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 ಅಲ್ಲ, ಈಗ ನೀವು ಹೇಳೋದು ಮೀಟರ್ ಬಡ್ಡಿ ನಿಂದ್ ನಿಂದಿರಬೇಕು ಅಂತ ಹೇಳಿ
ಹ್ಞೂ ಸರ್, ಅದು ಸಂಘ ಸರ್, ಸಂಘಕ್ಕೆ ಸರ್. ಅದು ನೋಡ್ರಿ,
ಸಂಘದಿಂತ್ರ. ಈಗ ನೋಡಿ, ಈಗ ನೋಡಿ, ನಾನು ನೀವು ಹೇಳಿದ್ದು ಒಳ್ಳೇದಾಯ್ತು, ಪ್ರಶ್ನೆ ಕೇಳಿದ್ರು ಒಳ್ಳೇದಾಯ್ತು. ನಿಮ್ಮ ಪ್ರಕಾರ ನಿಂದಿರ್ಬೇಕು, ನಿಂದಿರಬಾರ್ದು?
ನಿಲ್ಬೇಕು ಸರ್, ಹಂಡ್ರೆಡ್ ಪರ್ಸೆಂಟ್ ನಿಲ್ಬೇಕು, ನಿಲ್ಬೇಕು ಸರ್, ನಿಲ್ಬೇಕು ಸರ್.
ನಿಂದಿರ್ಬೇಕು, ಹೌದಲ್ಲ? ಇವ್ರು ಏನ್ ಮಾಡಿದಾರೆ ಅದನ್ನ, ಈ ನಾನು ಒಂದು ಉದಾಹರಣೆ ಕೊಡ್ತೇನೆ. ಮೆಡಿಕಲ್ ಶಾಪ್ ಲೈಸನ್ಸ್ ತೋರಿಸಿ ವೈನ್ ಶಾಪ್ ನಡೆಸ್ತಾ ಇದ್ದಾರೆ ಇವರು. ಆ ತೋರ್ಸೋದೇನು ಮೆಡಿಕಲ್ ಶಾಪ್, ನಮ್ದು ಸಂಘ, ನಮ್ದು ಚಾರಿಟೇಬಲ್ ಟ್ರಸ್ಟ್ ಅಂತ ತೋರಿಸ್ತಾ ಇದ್ದಾರೆ. ಮಾಡೋದೇನು ಲಿಕ್ಕರ್ ದಂಧೆ. ಇದು ಯಾವಾಗ ನಿಲ್ತದೆ ಅಂತ ಹೇಳಿ ನಾವು ಆಲ್ರೆಡಿ ಇದನ್ನ ನಿಲ್ಸಿದೀವಿ. ಮಂಗಳೂರು ಮಲೆನಾಡು ಭಾಗದಲ್ಲಿ ಹತ್ತತ್ರ ಒಂದು ಇಪ್ಪತ್ತು ಸಾವಿರ ಸಂಘಗಳನ್ನ ನಿಲ್ಸಿದೀವಿ. ಹೆಂಗೆ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು, ಜನಗಳು ಒಗ್ಗಟ್ಟಾಗ್ಬೇಕು. ಅಲ್ಲಿ ಆಯಾ ಜನಗಳು ಸಂಘದೊಳಗೆ ಹತ್ತು ಜನ ಇರ್ತಾರೆ. ಹತ್ತರಲ್ಲಿ ಇಬ್ಬರು ಜನ ಸಾಲ ಕಟ್ಟಲಿಲ್ಲ ಅಂದ್ರೆ ಎಂಟು ಜನ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಕಟ್ಟರಲೇ ಇಲ್ಲ ಸರ್, ನನಗ್ ಸಾಲ ಸಿಗುದಿಲ್ಲ, ನನಗ್ ಸಾಲ ಸಿಗುದಿಲ್ಲ ಅಂತ ಹೇಳಿ. ಏನಾಗ್ತೈತೆ, ಇದು ದಿನ ಹೋದಂಗ ಹೋದಂಗೆ ಅವ್ರಿಗೂ ಭಾರ ಆಗ್ತಾ ಐತೆ. ಆ ಗ್ರಾಮದವರು ಒಂದು ರೆಡಿ ಮಾಡ್ಕೊಂಡು ಇಲ್ಲಿವರೆಗೆ ನಾನು ಎಷ್ಟು ಕಟ್ಟಿದ್ದೀನಿ ಕೊಡಪ್ಪ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು ಅಂತ ಹೇಳಿ.
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕು. ಇವ್ರು ಎಣ್ಣೆ ಚೀಟಿ ಬರ್ದು ಕೊಟ್ರೆ ಆಗುದಿಲ್ಲ, ಉದ್ರಿ ಚೀಟಿ ಬಂಗ್ ಬರ್ಕೊಟ್ರೆ ಆಗುದಿಲ್ಲ. ಅವ್ರು ಹೇಳಿ ಇಷ್ಟು ವಾರ ವಾರ ನಾನು ಕಟ್ಟಿದ್ದೀನಲ್ಲಪ್ಪ, ತಂದು ಕೊಡಿ ಅಂತ ಕೇಳಿ, ನಿಮ್ಮ ಹತ್ರ ಬರೋದನ್ನ ಇಲ್ಲ ಅವರು. ಆ ನಂತರ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ಬೇಕು. ನಾವು ಅದಕ್ಕೆ ಒಂದು ಟೀಮೇ ಇದೆ ನಮ್ದು, ಜಯಂತ್ ಟಿ ಅಂತ ಹೇಳಿ, ಆ ನಂತರ ರವೀಂದ್ರ ಶೆಟ್ಟಿ ಅಂತ ಹೇಳಿ, ಮತ್ತೆ ಶೈಲಜಾ ಅಂತ ಹೇಳಿ ಪ್ರ ಮೊದಲೇ ಮಹಿಳೆಯವರು ರಾಜ್ಯದಲ್ಲಿ ಸಂಘದ ಬಡ್ಡಿ ದಂಧೆಯನ್ನ ನಿಲ್ಲಿಸದಂತ ಮೊದಲೇ ದುರ್ಗಾಶಕ್ತಿ ಅನ್ನೋ ಸಂಘದಲ್ಲಿ ನಿಲ್ಲಿಸಿದ್ರು ಅವರು. ಇಲ್ಲಿ ಗ್ರಾಮಗಳು ಒಟ್ಟಾಗ್ಬೇಕು, ಗ್ರಾಮಸ್ಥರು ಒಟ್ಟಾಗ್ಬೇಕು. ಆ ಹೋಗಿ ಅವ್ರ ಮನೆ ಮುಂದೆ ಇದ್ಕೊಂಡು ನೀನು ಬಡ್ಡಿ ಕಟ್ಟು, ಆರ್ ಬಿ ಐ ನಿಯಮದ ಪ್ರಕಾರ ಅದು ಇಲ್ಲ ಇಲ್ಲ ರೀ. ಅದು ಆರ್ ಬಿ ಐ ನಿಯಮದ ಪ್ರಕಾರ ವಾರದ ಬಡ್ಡಿ ಅನ್ನೋದೇ ಇಲ್ಲ. ಮುಂಚೆ ಇವ್ರೇನ್ ಮಾಡ್ತಾ ಇದ್ರೆ ಎಲ್ಲಾ ಸ್ಟೇಷನ್ಗೆ, ನಾನು ಓಪನ್ ಆಗಿ ಹೇಳ್ತಾ ಇದ್ದೇನೆ, ನನಗೆ ಏನು ಯಾವ ಭಯನೂ ಇಲ್ಲ. ಸ್ಟೇಷನ್ಗಳಿಗೆ ಮಂತ್ಲಿ ಫಿಕ್ಸ್ ಮಾಡ್ತಾ ಇದ್ದಾರೆ ಅವರು. ಸ್ಟೇಷನ್ಗಳಿಗೆ ಮಂತ್ಲಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಹಿಂದೆ ಲಿಕ್ಕರು, ಇಸ್ಪೇಟು, ಆ ಲಾಟ್ರಿದವರು ಮಂತ್ಲಿ ಫಿಕ್ಸ್ ಮಾಡ್ತಿದ್ರು ಪೊಲೀಸ್ ಸ್ಟೇಷನ್ಗೆ. ಈಗ ಇವ್ರು ಬಡ್ಡಿ ದಂಧೆ ಮಾಡೋರು, ಇವ್ರ ಸಂಘದವ್ರು ಏನ್ ಮಾಡಿದ್ದಾರೆ, ಒಂದು ಸ್ಟೇಷನ್ಗೆ ತಿಂಗಳ ಹತ್ತು, ಇಪ್ಪತ್ತು, ಐವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಹೆದರ್ಸ್ತಾ ಇದ್ದಾರೆ. ಇದು ಕೂಡ ನಿಮಗೆ ಮಾಹಿತಿ ಇರಲಿ ಎಲ್ಲರಿಗೂ. ಪೊಲೀಸರು ಪೊಲೀಸರು ಬಡ್ಡಿ ದಂಧೆ ಮಾಡುವಂತ ಏಜೆಂಟ್ರಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ. ಪೊಲೀಸರು ದುಡ್ಡು ವಸೂಲಿ ಮಾಡ್ರಿ, ಸಾಲ ಕಟ್ರಿ ಅಂತ ಹೇಳೋ ಅಧಿಕಾರ ಪೊಲೀಸರಿಗಿಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ. ಇದು ಜನಸಾಮಾನ್ಯರಿಗೆ ಗೊತ್ತಿರಬೇಕಾಗ್ತದೆ. ಜನನು ಹೆಂಗ್ ಜನಕ್ಕೂ ಅರ್ಥ ಮಾಡ್ಕೋಬೇಕು. ಸಾಲ ಸಿಗ್ತೈತೆ ತಗೊಳ್ರಿ, ಎದಕ್ಕೆ ಬರ್ತ್ಡೇ ಪಾರ್ಟಿ ಮಾಡಕ್ ಸಾಲ ತಗೋತಾರೆ, ರಮ್ಮಿ ಆಟ ಆಡಕ್ ಸಾಲ ತಗೋತಾರೆ, ಕ್ರಿಕೆಟ್ ಬೆಟ್ಟಿಂಗಿಗೆ ಸಾಲ ತಗೋತಾರೆ. ಹಳೆ ಮೊಬೈಲ್ ಐತೆ ಐದಾರು ಸಾವಿರ ರೂಪಾಯಿ ಬೇಡ, ಸ್ಯಾಮ್ಸಂಗ್ ಹೊಸಾದ್ ಬೇಕು ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ಸಾಲ ತಗೋತಾರೆ. ಸಾಲ ತಗೊಳ್ಳೋದು ಕೂಡ ನಿಲ್ಲಿಸ್ಬೇಕು.
ಸರ್, ಈಗ ಅವ್ರು ಬ್ಯಾಂಕ್ನವ್ರು ಕೊಡ್ತಾರ, ನಾವು ಕೊಡೋದಿಲ್ಲ ಅಂತ ಹೇಳ್ತಾರಲ್ಲ.
ಹಾ, ಬ್ಯಾಂಕಿನವ್ರು ನೋಡ್ರಿ ಸರ್, ಬ್ಯಾಂಕಿನವ್ರು ಕೊಟ್ರೆ ಯಾರು ಬರಬೇಕು? ಆರ್ ಬಿ ಐ ನಿಯಮ ಇದೆ, ನಾನು ಓದಿ ಹೇಳಿದ್ದೀನಿ ಅದನ್ನ. ಬ್ಯಾಂಕ್ನವ್ರು ಕೊಟ್ರೆ ಇವ್ರು ಏಜೆಂಟ್ರು ಬರ್ತಾರಲ್ಲ, ಇವ್ರ ಏಜೆಂಟ್ರಿಗೂ ಕೂಡ ಬ್ಯಾಂಕ್ನವರು ಸೀಲ್ ಹಾಕಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟು ಕಳಿಸ್ಬೇಕು. ಬ್ಯಾಂಕ್ನವರೇ ಕೇಳಬೇಕು ಅದನ್ನ, ಇವ್ರು ಕೇಳೋ ಹಂಗಿಲ್ಲ. ಇವ್ರು ಹೇಳ್ತಾರೆ ನಾವು ಸಂಘದಿಂದ ನಾವು ಕಲೆಕ್ಟ್ ಮಾಡ್ತೀವಿ. ಅದಕ್ಕೆ ಹೇಳದ್ ನಾನು, ಸಂಘ medical shop licence, medical shop licence, ಬಡ್ಡಿ ವ್ಯವಹಾರ ಏನಿದು ಲಿಕ್ಕರ್ ಶಾಪ್. ಇವ್ರು ಪ್ರಶ್ನೆ ಮಾಡಿದ್ರೆ ಏನ್ ಮಾಡ್ತಾರೆ, ಆ ಮೆಡಿಕಲ್ ಶಾಪ್ ಹೆಸರೇನು? ಶ್ರೀ ಧರ್ಮಸ್ಥಳ ಮಂಜುನಾಥ. ಪ್ರಶ್ನೆ ಮಾಡಿದ್ರೆ, ಓ ನೀ ಮಂಜುನಾಥನ ಪ್ರಶ್ನೆ ಮಾಡ್ತೀನಿ, ದೇವ್ರಿಗೆ ಅವಮಾನ ಮಾಡ್ತೀನಿ ಅಂತ ಹೇಳಿ ಜನಕ್ಕೆ ಅದೊಂದು ಹೆದರ್ಸ್ಬಿಡ್ತಾರೆ. ಪ್ರಶ್ನೆ ಮಾಡಿದ್ರೆ ಏನಂತಾರೆ, ಏ ನೀ ದೇವಸ್ಥಾನಕ್ಕೆ ಅವಮಾನ ಮಾಡ್ತಿ, ದೇವ್ರು ನಿನಗೆ ಇದ್ರ ಮಾಡ್ತಾರೆ ಅಂತೇಳಿ. ಅದ್ರ ಒಂದು ತಿಳ್ಕೊಳ್ಳಿ, ಹನ್ನೆರಡು ವರ್ಷದಿಂದ ಏನು ಹೋರಾಟ ನಡೆದಿದೆಯಲ್ಲ, ಆ ಹೋರಾಟದಿಂದ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಮ್ಮ ಜೊತೆಗಿದ್ದಾರೆ, ನಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ಅದು ಗೊತ್ತಿರಲಿ. ಈ ಮೂಢನಂಬಿಕೆಗಳನ್ನ ದಯವಿಟ್ಟು ಇದನ್ನ ಮಾಡಿ, ಯಾವ ಕಾರಣಕ್ಕೂ ಕಟ್ಟಬೇಡಿ. ಯಾಕಂದ್ರೆ ಆಲ್ರೆಡಿ ನಾನು ನಾನು ಹೇಳ್ತಾ ಇದ್ದೀನಿ, ದಾಖಲೆ ಮುಖಾಂತರ ಹೇಳ್ತಾ ಇದ್ದೀನಿ, ಕಟ್ಟಾಗಿದೆ. ಒಂದ್ ಮೂರ್ ಕೂಡ ಇನ್ನೊಂದು ತಗೊಳ್ರಿ ಅಂತ ಹೇಳ್ತಾರೆ. ಆ ನಂತರ ಇನ್ಶೂರೆನ್ಸ್ ತಗೊಳ್ಳೇಬೇಕು. ಇನ್ಶೂರೆನ್ಸ್ ನೀವು ಮಾಡಿದ್ರೆ ಬಾಂಡ್ ಪೇಪರ್ ನಿಮ್ಮ ಹತ್ರ ಇರ್ಬೇಕಲ್ಲ ಯಜಮಾನ್ರೆ, ನಿಮ್ಗೆ ಕೊಡೋದನ್ನೇ ಇಲ್ಲ ಅವರು. ಅವರೇ ಇಟ್ಕೋತಾರೆ, ಸತ್ರ ಏನ್ ಮಾಡ್ತಾರೆ, ಅವರೇ ತಗೋತಾರೆ, ಅವರೇ ಸಹಿ ಮಾಡಿ ಅವರೇ ತಗೋತಾರೆ, ನಿಮ್ಗೆ ಏನು ಸಿಗುದಿಲ್ಲ. ಇಂಥ ಒಂದು ವ್ಯವಸ್ಥೆ ಇದೆ. ಇದಕ್ಕೊಂದು ದೊಡ್ಡ ಮಟ್ಟದ ಹೋರಾಟ ಆಗಬೇಕು.
ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ನೀವು ಮತ್ತೆ ಯಾಕೆ ಕೈ ಬಿಟ್ರಿ ಅದನ್ನ?
ಆ ಇಲ್ಲ, ರೆಗ್ಯುಲರ್ ಆಗಿ ಮತ್ತೆ ಕೊಟ್ಟು ನಾನು ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದೀನಿ. ಮತ್ತೆ ಅದ್ರ ಸಲುವಾಗಿನೇ ನಾನು ಮತ್ತೆ ಈಗ ಅದನ್ನ ಹೇಳ್ತಾ ಇದ್ದೀನಿ.
ಯೋಜನೆ ಬಗ್ಗೆನೇ ಕೊಟ್ಟಿದ್ರಿ, ಯೋಜನೆ ಬಗ್ಗೆನೇ ಕೊಟ್ಟಿದ್ರಿ, ಅದನ್ನ ಯಾಕೆ ನಿಲ್ಸಿದ್ರಂತ, ಅದನ್ನ ಮುಂದುವರ್ಸ್ಬೋದು, ಏನ್ ಮಾಡ್ತೀರಂತ?
ಹಾ ಹಾ ಮುಂದುವರಿಸ್ತಾ ಇದ್ದೀವಿ ಆಲ್ರೆಡಿ ಸರ್. ಈಗ ಎಷ್ಟು ಇಪ್ಪತ್ತು ಸಾವಿರ ಸಂಘಗಳನ್ನ ನಾವು ನಿಲ್ಸಿದೀವಿ, ಬಡ್ಡಿ ದಂಧೆನ ನಿಲ್ಸಿದೀವಿ. ಧರ್ಮಸ್ಥಳ ಸಂಘದ್ದು ಮಲೆನಾಡು ಮತ್ತೆ ಕರಾವಳಿ ಪ್ರದೇಶದಲ್ಲಿ ಸಂಪೂರ್ಣವಾಗಿ ನಿಂತು ಹೋಗಿದೆ. ಈ ಭಾಗದಲ್ಲಿ ಜನಕ್ಕೆ ಏನಂತ ಹೇಳಿದ್ರೆ ನಾವು ದೇವ್ರು ನಂಬ್ತೀವಪ್ಪ ನಾವು, ಸೊ ಇದೇನೋ ಅಯ್ಯೋ ಧರ್ಮಸ್ಥಳದವರು ಏನೋ ಆಗ್ಬಿಡ್ತೈತೆ ಅಂತ ಹಂಗಿಲ್ಲ. ಬ್ಯಾಂಕ್ನವ್ರು ಕೊಟ್ರೆ ನೀವು ಯಾಕೆ ಹೆದರ್ತೀರಿ, ನಿಲ್ಲಿಸ್ಬಿಡ್ರಿ ಅದನ್ನ. ಪಾಸ್ಬುಕ್ ಕೇಳಿ ಬ್ಯಾಂಕ್ನವ್ರಿಗೆ ಹೇಳ್ರಿ, ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಎಷ್ಟೆಷ್ಟಾಗಿದೆ ಅಂತ ಹೇಳ್ಬೇಕು ಅವ್ರು. ನೀವೇನೋ ಒಂದು ಐವತ್ತು ಸಾವಿರ ತಗೊಂಡ್ವಿ ಅಂತ ಹೇಳಿ ಜೀವನ ಪೂರ್ತಿ ಅವ್ರು ಜೀತ ಮಾಡ್ತೀರಾ? ಹಾ, ಅವ್ರು ಇಷ್ಟೇ, ಅವ್ರ ಸತ್ತ ಮೇಲೆ ಅವ್ರ ಮಕ್ಕಳಿಗೂ ಕಟ್ರಿ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಹಿಂದೆ ಜೀತ ಪದ್ಧತಿ ಇತ್ತು, ನಮ್ಮ ತಂದೆನೂ ಕೂಡ ಜೀತ ಜೀತ ಮಾಡ್ತಿದ್ರು. ಜೀತ ಪದ್ಧತಿ ನಿರ್ಮೂಲನೆಗೋಸ್ಕರ ಎಷ್ಟು ಚಳವಳಿ ನಡೆದು ಈಗ ಏನಾಗೈತಿ, ನೀವು ಒಂದು ಐವತ್ತು ಸಾವಿರ ರೂಪಾಯಿ ತಗೊಂಡ್ರಪ್ಪ ಜೀವನ ಪರ್ಯಂತ ಅವ್ರು ಜೀತ ಮಾಡ್ಕೊಂತ ಹೋಗ್ಬೇಕು. ನೀವು ಆಗಲೇ ನಿಮ್ಮ ಮಕ್ಕಳು ಮಾಡ್ಕೊಂತಾನೆ ಇರ್ಬೇಕು.
ನಿಮ್ಮನ್ನ ಏನಾರು ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್ ಅವ್ರು ಒಳ್ಳೆ ಅದು ಮಾತಾಡಿದಾಗ?
ಅಲ್ಲ, ಜಗಳಾಡಿ ಬೈತಾ ಇರ್ತಾರೆ, ನಮ್ ಕಾಂಟ್ರಾಕ್ಟ್ ಅಂದ್ರೆ ಬೈತಿರ್ತಾರೆ, ಮಟ್ಟಣ್ಣವ್ರು ಹಂಗ ಹಿಂಗ ಅಂತ ಹೇಳಿ ಬೈತಾ ಇರ್ತಾರೆ. ಬೈಲಿ, ಅದಕ್ಕೆ ನಾನು ಹೇಳಿದೆ ಬೇಕಾದಷ್ಟು ಬೈಲಿ, ನಾವು ಮಾತ್ರ ಸುಮ್ಮನೆ ಆಗುದಿಲ್ಲ. ಧನ್ಯವಾದಗಳು.
ಮೊನ್ನೆ ಧರ್ಮಾಧಿಕಾರಿಗಳೇ ಹೇಳಿದಾರೆ ಸರ್, ನಾವು ಕೊಟ್ಟಿಲ್ಲ ಸಾಲ, ಕೊಟ್ಟಿರೋದು ಬ್ಯಾಂಕ್ನವರು ಅವರೇ ಹೇಳಿದ್ದಾರೆ.
ಅವರೇ ಹೇಳಿದಾರಲ್ಲ ಸರ್, ಅವರೇ ಹೇಳಿದಾರಲ್ಲ, ಬ್ಯಾಂಕ್ನವ್ರು ಅಂದ್ರೆ ಬ್ಯಾಂಕ್ನವ್ರು ಬಂದು ಕೇಳಂತ ಹೇಳ್ರಿ.
ಸರ್ ಒಂದ್ ನಿಮಿಷ. ಅದ್ರ ಸಲುವಾಗಿ ನಾನು ಒಬ್ಬ ಬ್ಯಾಂಕ್ ಎಂಪ್ಲಾಯ್. ಅದ್ರ ಸಲುವಾಗಿ ಗೌರ್ಮೆಂಟ್ ಕಡೆಯಿಂದ ಪುರಸಭೆಗಳಿಗೆ ಮತ್ತು ಗ್ರಾಮ ಪಂಚಾಯತಿಗಳಿಗೆ ಒಂದು ಗೌರ್ಮೆಂಟ್ ಸರ್ಕಾರದಿಂದನೇ ಕೊಟ್ಟಿದೆ. ಒಂದು ಹತ್ತು ಜನ ಕಲ್ತ್ರೆ ಗೌರ್ಮೆಂಟ್ ಇಂದಾನೇ ಲೋನ್ ಕೊಡ್ಬೇಕು.
ಸೆಲ್ಫ್ ಹೆಲ್ಪ್ ಗ್ರೂಪ್ ಮಾಡ್ರಿ ಅಂತ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್, ಸ್ವಸಹಾಯ ಸಂಘಗಳಿಗೆ.
ಐವತ್ತು ಸಾವಿರ ಹತ್ತು ಜನ ಕಲ್ತ್ರ ಐವತ್ತು ಸಾವಿರ, ಅವ್ರಿಗೆ ಐದು ಸಾವಿರ ಅದ್ರಾಗೆ ಗೌರ್ಮೆಂಟ್ ಕಡೆಯನ್ನೇ ಕೊಡ್ತಾ ಇದೆ. ಅಂದ್ರೆ ನಾವು ಹೋಗ್ತಾ ಇಲ್ಲ,
ಕರೆಕ್ಟ್, ಬಹಳ ಕರೆಕ್ಟ್ ಹೇಳಿದೆ.
ನಾವು ಹೋಗ್ತಾ ಇಲ್ಲ. ಈಗ ನಾವು ಬ್ಯಾಂಕ್ನವ್ರು ಅಂದ ತಕ್ಷಣ ಲೋನ್ ಬೇಕಂದ್ರೆ ಬ್ಯಾಂಕಿಗೆ ಬರೋದಲ್ಲ.
ಹೌದು
ಎಷ್ಟೋ ಗೌರ್ಮೆಂಟ್ ಇಂದ ನಮ್ಗೆ ಸವಲತ್ತಿದೆ, ಗೌರ್ಮೆಂಟ್ ಇಂದ ಸವಲತ್ತಿದೆ, ಅದನ್ನ ತಿಳ್ಕೊಳಲ್ಲ. ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಪುರಸಭೆಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಹಾಕಿರ್ತಾರೆ.
ಹೌದು.
ಅಲ್ಲಿ ಹೋಗಿ ನೋಡ್ಬೇಕು ನಾವು, ಈ ತರ ಇದೆ ಲೋನ್ ಫೆಸಿಲಿಟೀಸ್ ಅಂತ. ಇಂಥ ಸಣ್ಣ ಸಣ್ಣ ಸಂಘಗಳನ್ನ ನಿರ್ಮೂಲನೆ ತೆಗಿಬೇಕಂತೇನೆ ಗೌರ್ಮೆಂಟ್ ನಿರ್ಧಾರ ಮಾಡಿ ಈ ತರ ಕೊಡಬೇಕು. ಆ ತರ ಬರೇ ಸೆವೆನ್ ಪರ್ಸೆಂಟ್ ಅಂದ್ರೆ ಮೂವತ್ತು ನಲವತ್ತು ಪೈಸೆ ನಲವತ್ತೈದು ಪೈಸೆ ಒಳಗಡೆನೆ ಕೊಡಬೇಕು ಕಾರ್ಮಿಕರುಗಳಿಗೆ, ದುಡಿಯುವಂತ ಕೂಲಿ ಕಾರ್ಮಿಕರಿಗೆ ಕೊಡ್ಬೇಕಂತಾನೆ ಸರ್ಕ್ಯುಲರ್ ಬಂದಿದೆ.
ಆಮೇಲೆ ಆಮೇಲೆ ಬಿ ಸಿ ಇವ್ರೇನ್ ಕೊಡ್ತಾ ಇದಾರಲ್ಲ, ನೀವು ನೀವು ಕೂಡ ಬಿ ಸಿ ಏಜೆಂಟ್ ಆಗಬಹುದು, ರಿಟೈರ್ಡ್ ಟೀಚರ್ ಆಗಬಹುದು, ಪಿಗ್ಮಿ ಕಲೆಕ್ಟರ್ ಆಗಬಹುದು, retired school teacher, government employee, bank employee, ಆನಂತರ ಹತ್ತನೇ ಪಾಸ್ ಆದಂತ ಯುವಕರು ನೀವು ಕೂಡ ಬ್ಯಾಂಕಿನ ಸಾಲ ಕೊಡಿಸುವಂತ ಏಜೆಂಟ್ ಆಗಬಹುದು. ಈ ಧರ್ಮಾಧಿಕಾರಿಗಳೇ ಅಲ್ಲ, ಅವ್ರಿಷ್ಟೇ ಅಲ್ಲ, ನಿಮ್ಗೂ ಕೂಡ ಇದೆ. ಆದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಎಲ್ಲಾರ್ಗು ಬ್ಯಾಂಕಿಗಳಿಗೆ ಹೇಳ್ಬಿಟ್ಟಾರೆ, ನಮ್ಮನ್ನ ಬಿಟ್ಟು ಬೇರೆ ಯಾರಿಗೂ ಕೊಡಬೇಡ್ರಿ ಅಂತ ಹೇಳಿ. ಜಾಲಿ ಕಂಟಿ ಇದ್ದಂಗೆ ಇದು. ಊರೊಳಗೆ ಜಾಲಿ ಕಂಟಿ ಬೆಳೆಸ್ಕೊಂಡು ಕುಂತಿದ್ರಿ ನೀವು. ಎಲ್ಲೆಲ್ಲಿ ಜಾಲಿ ಕಂಟಿ ಇರ್ತದೆ ಅಲ್ಲಿ ಬೇರೆ ಫಸಲು ಬರಾಕ್ ಇವ್ರು ಬಿಡುವುದೇ ಇಲ್ಲ. ಜಾಲಿ ಕಂಟಿ ಮೊದಲು ಕತ್ತರಿಸಿ ಹಾಕ್ರಿ ಅದನ್ನ. ಜಾಲಿ ಕಂಟಿ ಉಪಯೋಗ ಯಾವಾಗ ಆಕೈತಿ, ಅದು ಕತ್ತರಿಸಿದ ಬಳಿಕ ಅದನ್ನ ಇಡ್ಲಿ ಮಾಡಕ್ ತಗೋತಾರ ಅದನ್ನ. ಹಾ, ಅದು ಇದ್ದಾಗ ಯಾರಿಗೂ ಉಪಯೋಗ ಆಗೋದಿಲ್ಲ. ಜಾಲಿ ಕಂಟಿ ಬೆಳೆಸ್ತಾ ಇದ್ರಿ ನೀವು, ಧರ್ಮಸ್ಥಳದ ಸಂಘದನ್ನ ಬೆಳೆಸಿದ್ರೆ ಜಾಲಿ ಕಂಟಿ ಬೆಳೆಸ್ತಾ ಇದ್ದೀರಿ ನೀವು. ಆಗ್ಬೋದು ಯುವಕರಿಗೆ ಒಂದು ಪಾರ್ಟ್ ಟೈಮ್ ಜಾಬ್ ಅದು.
ಆನಂತರ ವಾರದ ಬಡ್ಡಿ ನೀವು ನೋಡಿ ಎಲ್ಲೂ ಇಲ್ಲ. ಯಾವ ಬ್ಯಾಂಕ್ ನಲ್ಲಿ ಹೇಳ್ಬಿಡ್ರಪ್ಪ ವಾರದ ಬಡ್ಡಿ ಐತೆ ಅಂತ ಹೇಳಿ ಕೇಳಿ ನೋಡ್ರಿ ಬ್ಯಾಂಕಿಗೆ. ಆರ್ ಟಿ ಐ ನಿಂತ್ರ ಹಾಕಿ ಕೇಳಿದ್ವಿ ಬ್ಯಾಂಕಿಗೆ, ವಾರದ ಬಡ್ಡಿ ವಾರದ ಬಡ್ಡಿನೇ ಇಲ್ಲ ರೀ. ಇವ್ರೇನ್ ಹೇಳ್ತಾರೆ, ಒಂದ್ಸ್ ಅಗೇನ್ ಸಂಘದಿಂದ ಕಲೆಕ್ಟ್ ಮಾಡ್ತೀವಿ ರೀ, ನಿಮ್ದು ಟ್ರಸ್ಟ್ ಅದು, ಮೆಡಿಕಲ್ ಶಾಪ್ ಲೈಸೆನ್ಸ್ ರೀ ಅದು, ಔಷಧಿ ಮಾರಿ, ಅದರಿಂದ ಬಡ್ಡಿ ದಂಧೆ ಯಾಕೆ ಮಾಡ್ತೀರಿ? ಬಿ ಸಿ ಏಜೆಂಟ್ ನೀವು ಆಗ್ಬೋದು, ಯಾರು ಬೇಕಾದ್ರೂ ಬಿ ಸಿ ಏಜೆಂಟ್ ಆಗ್ಬೋದು. ಅವರೇ ಎಂ ಎಲ್ ಎ ಎಂ ಪಿಗಳು ಮಿನಿಸ್ಟರ್ಗಳಿಗೆ ಅಲ್ಲ, ಅದು ಯುವಕರಿಗೆ ಕೆಲಸ ಸಿಗಲಿ ಅಂತ ಬ್ಯಾಂಕ್ನವ್ರು ಮಾಡಿದಂತ ಅದ್ಭುತ ಯೋಜನೆ. ಇವ್ರು ಬೇರೆ ಯಾರಿಗೂ ಮಾಡಕ್ ಬಿಡ್ತಾ ಇಲ್ಲ, ಯಾರಿಗೂ ಮಾಡಕ್ ಬಿಡ್ತಾ ಇಲ್ಲ. ಇದು ಇನ್ನೂ ಸಾಕಷ್ಟಿದೆ, ಆಮೇಲೆ ಚರ್ಚೆ ಮಾಡೋಣ. ಬೇರೆಯವ್ರು ಮಾತಾಡೋರು ಇದ್ದಾರೆ, ಮಾತಾಡೋದು.
ಅದೇ ತರ.